ಸೂರ್ಯ ಒಬ್ಬ ಅಯೋಗ್ಯ ತೇಜಸ್ವಿ ಸೂರ್ಯ ಒಬ್ಬ ಅಸಮಾರ್ಥ ತೇಜಸ್ವಿ ಸೂರ್ಯ ತಾಕತ್ತಿದ್ರೆ ಇದೇ ಸರ್ಕಲ್ ಅಲ್ಲಿ ಬಹಿರಂಗ ಚರ್ಚೆಪ್ಪ ಅಪ್ಪ ನಿಮ್ ಸರ್ಕಾರ ಏನ್ ಮಾಡಿದ್ಯೋ ಹೇಳೋ ನಮ್ ಬಿಲ್ಡಿಂಗ್ ಕಟ್ಟಿತ್ತು ದೇವಸ್ಥಾನಗಳ ಕಟ್ಟಿತ್ತು ಸ್ಕೂಲ್ ಐ ಐ ಟಿ ತಂದಿದ್ದು ಏಮ್ಸ್ ತಂದಿತ್ತು ತಂದಿದ್ದು ಬಾಂಗ್ಲಾದೇಶ್ ಲಿಬರೇಷನ್ ಮಾಡಿತ್ತು ನೋಟ ಪಾಲಿಸಿ ತಂದಿತ್ತು ಪೋಕ್ರಾನ್ ತಂದಿತ್ತು ಬ್ಯಾಂಕ್ ನ್ಯಾಷನಲೈಸ್ ಮಾಡಿತ್ತು ಎಲ್ಲ ನಾವು ಮಾಡಿದ್ರೆ ಈ ಬಿಜೆಪಿ ಪಾಲಿಸಿ ಹಾಕಿ ಬಿಲ್ಡಪ್ ಕೊಟ್ರೆ ಇಪ್ಪತ್ತೈದು ಮೂವತ್ತು ವರ್ಷ ಸೈಟ್ ತೆಗೆದು ಮನೆ ಕಟ್ಟಿ ಎಲ್ಲಾ ಕಷ್ಟಪಟ್ಟಿರ್ತೀಯ ನಿನ್ ಮನೆ ಸೊಸೆ ಬಂದು ಎಸ್ ಕರ್ ಮೇಯಿ ಬನಾಯ ಅಂದ್ರೆ ಬೇಜಾರಾಗಲ್ಲ ಅಲ್ಲಮ್ಮ ಈಗ ನೀನ್ ಇಪ್ಪತ್ತೈದು ವರ್ಷ ಮನೆ ಕಟ್ಟಿ ಬೆಳೆಸಿರ್ತೀಯ ನಾವು ಈ ದೇಶ ಅನ್ನೋ ಮನೆಗೆ ಎಪ್ಪತ್ತೈದು ವರ್ಷ ಕಟ್ಟಿದ್ದೀವಿ ಇವ್ರು ಬಂದುಬಿಟ್ಟು ಸ್ವಲ್ಪ ಒಂದು ಅಂತ ತಗೊಂಡ್ ಬಂದ್ಬಿಟ್ಟು ಎಲ್ಲ ನಾವೇ ಮಾಡಿದ್ದಂದ್ರೆ ಕೊಟ್ಟಿದ್ದು ಚೊಂಬು ಸೌಮ್ಯಾರೆಡ್ಡಿರವರಿಗೆ ನಮ್ಮ ಕ್ರಮ ಸಂಖ್ಯೆ ಎಷ್ಟು ಕ್ರಮ ಸಂಖ್ಯೆ ಎಷ್ಟು ಅದೇ ಇದರಲ್ಲಿ ಮೂರನೇ ನಂಬರ್ ಪಕ್ಕ ಸೌಮ್ಯ ಸೌಮ್ಯಾರೆಡ್ಡಿ ಅವ್ರ ಹೆಸರಿರುತ್ತೆ ನೀಟಾಗಿ ಅದನ್ನು ಒಪ್ಪಬೇಕು ಕೈ ನಡೆ ನೋಡ ಈ ಸಲ ನಮ್ಮ ಕ್ರಮ ಸಂಖ್ಯೆ ಮೂರು ರಿಸಲ್ಟ್ನ ತೇಜಸ್ವಿ ಸೂರ್ಯಗೆ ಮೂರು ಪ್ರವಾಸನ್ಗೆ ಎಷ್ಟೋ ಅಕ್ಕ ಈಗ ಐದೈದು ಕೆಜಿ ಅಕ್ಕಿ ಕೊಡ್ತಿದೀವ ಇಲ್ಲ ನಾನು ಇನ್ನ ಐದು ಕೆಜಿ ಕೊಡ್ತೀನಿ ಬಿಜೆಪಿಯವ್ರಿಗೆ ಮೂವತ್ ಸಾವಿರ ರೂಪಾಯಿ ಕೆಜಿ ಕೊಡ್ತೀವಿ ಕೊಡ್ರು ಐವತ್ತಿರ ಅಂದ್ರೆ ಕೊಡ್ತಾ ಇಲ್ಲ ಬಿಜೆಪಿಯವರು ಕಳ್ಳರು ಬಿಜೆಪಿಯವರು ಕಳ್ಳರು ಬಿಜೆಪಿ ದೇಶ ಕೊಟ್ಟಿದ್ದೇನು ಕ್ಷಮ ಅಲ್ವಾ ಕೆಲವೇ ಕೆಲವು ಹೋಟೆಲ್ ಇದಾಯ್ತು ದಯವಿಟ್ಟು ಒಂದು ಹೆಣ್ಣು ಮಗಳು ನಿಮ್ ಮನೆ ನಿಮ್ ಅಕ್ಕ ನಿಮ್ ತಂಗಿ ನಿಮ್ ಮಗಳು ಹತ್ಕೊಂಡು ಆಶೀರ್ವಾದ ಮಾಡುವಾಗ ಎಲ್ಲರಿಂದ ಆಶೀರ್ವಾದ ಮಾಡಿ ಯಾಕಂದ್ರೆ ಜೈ ಕಾಂಗ್ರೆಸ್ ಮಾತಾಡ್ತಾರೆ